गिरिप्रभेदनपविर्विघ्नाम्बुधेर्पादव विघ्नाघोघजनप्रसन्नपवनो विघ्नेश्वरः।
ಸುದೀರ್ಘ ಅಮಾವಾಸ್ಯೆಯ ನಂತರ ಆಗಸ್ಟ್ 5, 2020ರಂದು ರಾಮಮಂದಿರ ಭೂಮಿ ಪೂಜೆಯೊಂದಿಗೆ ಹುಣ್ಣಿಮೆ ಪ್ರಾರಂಭವಾಯಿತು. ಇದು ದಶಕಗಳಿಂದ ಆವರಿಸಿದ್ದ ಕತ್ತಲೆಯನ್ನ ಕೊನೆಗೊಳಿಸಿತು.
रामं रामानुजं सीतां भरतं भरतानुजं सुग्रीवं वायुसूनुं च प्रणमामि पुनः पुनः। ॐ देवा।
ಭೂಮಿ ಪೂಜೆಯಿಂದ ಸಂಪೂರ್ಣ ಭಾರತವೇ ರೋಮಾಂಚನಗೊಂಡಿತ್ತು. ಶತಮಾನಗಳ ಕಾಯುವಿಕೆ ಮುಗಿದ ಕಾರಣ ಪ್ರತಿಯೊಬ್ಬ ಭಾರತೀಯನಿಗೂ ಧನ್ಯತಾ ಭಾವದಿಂದ ಕಣ್ಣು ತುಂಬಿ ಬಂದಿತು.
आज पूरा भारत राममय है।
ಪ್ರಭು ಶ್ರೀರಾಮ ಪ್ರತಿಯೊಬ್ಬ ಭಾರತೀಯನಿಗೂ ಸೇರಿದವನು. ಆದದ್ದರಿಂದ ಭಾರತೀಯರ ಆರಾಧ್ಯ ದೈವವಾದ ಶ್ರೀರಾಮನ ದೇವಾಲಯದ ನಿರ್ಮಾಣ ಪ್ರಾರಂಭವಾದಾಗ ಭಾರತದ ಮೂಲೆ ಮೂಲೆಯಿಂದ ನಿರ್ಮಾಣ ಸಾಮಗ್ರಿಗಳನ್ನು ತಂದು ರಾಮಮಂದಿರದಲ್ಲಿ ಬಳಸಲಾಯಿತು. ಭಾರತದ ಒಂದು ಮೂಲೆಯಿಂದ ನೀರು ತಂದರೆ ಇನ್ನೊಂದು ಮೂಲೆಯಿಂದ ಜೇಡಿಮಣ್ಣನ್ನು ತರಲಾಗಿದೆ. ದೇವಾಲಯದ ಬಾಗಿಲುಗಳಲ್ಲಿರುವ ಮರವು ಮಹಾರಾಷ್ಟ್ರದಿಂದ ಬಂದಿದೆ. ದೇವಾಲಯದಲ್ಲಿ ಬಳಸಲಾದ ಕಲ್ಲು ರಾಜಸ್ಥಾನದಿಂದ, ಗ್ರಾನೈಟ್ಗಳು ತೆಲಂಗಾಣ ಮತ್ತು ಕರ್ನಾಟಕದಿಂದ ಬಂದಿದೆ. ವಿಗ್ರಹ ಶಿಲ್ಪಿಗಳು ಒರಿಸ್ಸಾ, ಕರ್ನಾಟಕದಿಂದ ಬಂದಿದ್ದಾರೆ. ರಾಮಾಯಣದಲ್ಲಿ ಇಡೀ ಭಾರತವು ಹೇಗೆ ಗೋಚರಿಸುತ್ತದೆಯೋ ಅದೇ ರೀತಿಯಲ್ಲಿ ಅಖಂಡ ಮತ್ತು ಭವ್ಯವಾದ ಭಾರತವು ಭಗವಾನ್ ಶ್ರೀರಾಮನ ಭವ್ಯವಾದ ದೇವಾಲಯದಲ್ಲಿ ಪ್ರತಿಬಿಂಬಿಸುತ್ತಿದೆ.